ಸಂಜೀವ್ ಏನ್ ಮಾಡುತ್ತಾರೆ ಅವರು ಈಗ ಒಂದು ಜೇನು ಪೆಟ್ಟಿಗೆಯಿಂದ ಜೇನು ಪರಿವಾರವನ್ನ ಇನ್ನೊಂದು ಜೇನು ಪೆಟ್ಟಿಗೆಗೆ ಸಾಗಿಸ್ತಾ ಇದ್ದಾರೆ ವರ್ಗಾವಣೆ ಮಾಡಿಸ್ತಾ ಮಾಡ್ತಾ ಇದ್ದಾರೆ ನಾವು ಅದನ್ನು ಧಾರವಾಡಕ್ಕೆ ತಗೊಂಡೋಗ ನಮ್ಮ ಸುಮನ ಸಂಗಮ ಕಾಡು ತೋಟಕ್ಕೆ ತಗೊಂಡು ಹೋಗುವವರಿದ್ದೀವಿ ಇದನ್ನ ಬೆಳಕಿರುವಾಗಲೇನೆ ವರ್ಗಾವಣೆ ಮಾಡಿ ಪೆಟ್ಟಿಗೆಯನ್ನ ರಾತ್ರಿ ಕತ್ತಲೊಳಗೆ ತಗೊಂಡೋಗ್ಬಿಟ್ಟು ನಿನೀಗೆ ವರ್ಗಾವಣೆಗೆ ತೊಂದರೆ ಆಗುತ್ತೆ ಹಾಂ ಮಲ್ಕೊಂಡ್ಮೇಲೆ ಕತ್ತಲಾದ್ಮೇಲೆ ಒಳಗೆ ಹೋಗ್ಬಿಡ್ತಾವು ಆಮೇಲೆ ಡಿಸ್ಟರ್ಬ್ ಮಾಡಬಾರ್ದು ಮರಿ ಗಿರಿ ಎಲ್ಲ ಇದೆ ಸರ್ ದ ಯಂಗ್ ಒನ್ಸ್ ಇನ್ ಇನ್ ಸಮ್ ಆಫ್ ಇಟ್ ದೆರ್ ಈಸ್ ಹನಿ ಇಫ್ ಈ ಡೋಂಟ್ ಎಕ್ಸ್ಟ್ರಾಕ್ಟ್ ಹನಿ ಹ್ಞೂ ಸೊ ವಾಟ್ ಆ್ಯಪ್ ದಲ್ ದೇ ಯೂಸ್ ಯಾ ಫುಲ್ ಆಫ್ ಹನಿ ದಟ್ ಯೆಲ್ಲೋ ಇಸ್ ನಾಟ್ ಹನಿ ಯೆಲ್ಲೋ ಇಸ್ ದೇರ್ ದಂಗ್ ಒನ್ಸ್ ಯಂಗ್ ದ್ಸ್ ಅಂಡ್ ದ ಯಂಗ್ ಒನ್ಸ್

Mm hmm okay. the, the one right? that we kept hmm. there i'll show you mm -hmm. that one it's a small thing mm -hmm. that is where they store honey in okay. the upper compartment mm hmm, mm -hmm. One you know the manner right? yeah. yeah. mm -hmm. you see no it's fresh no artificial shining artificial foundation no? no, no. so like that, that eggs eggs no no no. No, no, no. no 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 there are no eggs here. inside that some no, is pollen pollen and liquid you can see this is nectar ना oh, Nectar. Shiny. Converted into honey. Shiny thing is nectar. Yes. Mm hmm. Oh, oh, okay.